ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಜಾಯಿನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿನ ಈ ಒಂದು ವಿಡಿಯೋ ಭಾಗದಲ್ಲಿ ನಾವು ಭಾರತದ ಪ್ರಮುಖ ಮೊದಲ ಮಹಿಳೆಯರು ಅಂತಕ್ಕಂಥ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬನ್ನಿ, ಇನ್ನು S D F D A batch ಏನಾದರೂ ನೀವು ಸೇರಿಕೊಳ್ಳುವವರಾಗಿದ್ರೆ ಅನ್ಅಕಾಡೆಮಿಯಲ್ಲಿ ಇದು ಒಳ್ಳೆಯ ಅವಕಾಶ, ನೀವು ಕೂಡ ಸೇರ್ಕೋಬಹುದು. S D F D A batch ಜೊತೆಗೆ ಕೆ ಎಸ್ ಆಗಿರ್ಬೋದು, ಪಿ ಎಸ್ ಐ ಆಗಿರಬಹುದು, K P S C group C ಆಗಿರ್ಬೋದು, ಎಲ್ಲ ಬ್ಯಾಚಸ್ಗಳನ್ನು ನೋಡ್ಬೋದಾಗಿರುತ್ತೆ. ಟೆಸ್ಟ್ಗಳನ್ನು ಮತ್ತು ಪಿ ಡಿ ಎಫ್ ಮಾಹಿತಿ ಕೂಡ ಪಡಿಬಹುದು. ಸೊ ನಿಮಗೆ ಆಸೆ ಇದ್ದರೆ ಕೆಳಗಡೆ ಇರುವಂಥ ಒಂದು ಕಮೆಂಟಲ್ಲಿ ಕಮೆಂಟಲ್ಲಿ ಆನ್ಸರ್ ಮಾಡಿ. ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಬಳಸಿ ಜಾಯಿನ್ ಆಗ್ಬೋದಾಗಿರ್ತದೆ. ಹಾಗಾದರೆ ಇವತ್ತಿನ ಪ್ರಶ್ನೋತ್ತರಗಳನ್ನು ಶುರು ಮಾಡೋಣ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಮೊದಲ ವಿದೇಶಿ ಮಹಿಳೆ ಯಾರು? ನಿಮ್ಮ ಆಯ್ಕೆಗಳು ಅನಿ ಬೆಸೆಂಟ್, ಗಿರಿಜಾ ವ್ಯಾಸ್, ಮಾರ್ಗ್ರೆಟ್, ಈ ಮೇಲಿನ ಯಾರು ಅಲ್ಲ. ನಿಮ್ಮ ಉತ್ತರ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to the class. Yes, ಇಲ್ಲಿ ಸರಿಯಾದ ಉತ್ತರ ಏನಾಗಿರ್ತದೆ? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳೆ ಅಂತಂದ್ರೆ ಅದು ಅನಿ ಬೆಸೆಂಟ್ ಆಗಿರ್ತದೆ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಅಂತಂದ್ರೆ ಸರೋಜಿನಿ ನಾಯ್ಡು ಆಗಿರ್ತಾರೆ ಅಲ್ವಾ? ಸರೋಜಿನಿ ನಾಯ್ಡು ಭಾರತೀಯ ಮಹಿಳೆ ಅಂತಂದ್ರೆ ಸರೋಜಿನಿ ನಾಯ್ಡು ಮತ್ತು ವಿದೇಶಿ ಮಹಿಳೆ ಅಂದ್ರೆ ಅನಿ ಬೆಸೆಂಟ್ ಆಗಿರ್ತಾರೆ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ ಅನಿ ಬೆಸೆಂಟ್ರು. ಇವರೊಬ್ಬರು ವಿದೇಶಿ ಮಹಿಳೆ, ಐರ್ಲೆಂಡ್ದವರು, ಒಬ್ಬ ಐರಿಷ್ ಮಹಿಳೆ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಮೊದಲ ಭಾರತೀಯ ಮಹಿಳೆ ಯಾರು? ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಉತ್ತರ ಕೊಡ್ತೀರಿ ಅಂತೇಳಿ. ಅನಿ ಬೆಸೆಂಟ್, ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮಿ ಪಂಡಿತ್, ಇನ್ನು ಡಿ ಈ ಮೇಲಿನ ಯಾರು ಅಲ್ಲ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರ ಯಾವುದು? ಮುಖ್ಯವಾಗಿ ಕೇವಲ ಸ್ನೇಹಿತರೆ ಇಲ್ಲಿ ಭಾರತದ ಪ್ರಥಮ ಮಹಿಳೆ ಇರುವಂತಕ್ಕಂಥ ವಿಚಾರದ ಬಗ್ಗೆ ಮಾತ್ರ ಕ್ವಶನ್ಸ್ ಇದಾವೆ. ಬಟ್ ಇವತ್ತು ಹದಿನೈದಿಲ್ಲ, ಟೆನ್ ಕ್ವಶನ್ಸ್ ಮಾತ್ರ ಇಲ್ಲ ಅಂತಂದಿರುವಂಥದ್ದು, ಕೇವಲ ಹತ್ತು ಪ್ರಶ್ನೆಗಳು. ಈಗ ತಾನೇ ನಾವು ನೋಡಿದ್ವಿ ಅಲ್ವಾ, ಈಗ ತಾನೇ ನಾವು ನೋಡಿದ್ವಿ ಸರೋಜಿನಿ ನಾಯ್ಡು ಅಂತಕ್ಕಂಥದ್ದು ಈ ಹಿಂದೆ ಹೇಳಿದೆ ನಾನು. ಆಲ್ಮೋಸ್ಟ್ ಎಲ್ಲರೂ ಉತ್ತರ ಕರೆಕ್ಟ್. ಎಸ್, ಸರೋಜಿನಿ ನಾಯ್ಡು ಏನಪ್ಪಾ ಅಂತಂದ್ರೆ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂತಹ ಭಾರತದ ಮಹಿಳೆ ಅಂತಕ್ಕಂಥದ್ದು. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಅಧ್ಯಕ್ಷರಾಗಿರ್ತಾರೆ. ಇನ್ನು ಇವರು ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಸಂಯುಕ್ತ ಪ್ರಾಂತ್ಯದ ರಾಜ್ಯಪಾಲರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದಂತಹ ಭಾರತೀಯ ಮಹಿಳೆ, ಮೊಟ್ಟ ಮೊದಲ ರಾಜ್ಯಪಾಲೆ ಕೂಡ ಹೌದು. ಯಾರು? ಸರೋಜಿನಿ ನಾಯ್ಡು, ದೇಶದ ಮೊಟ್ಟ ಮೊದಲ ರಾಜ್ಯಪಾಲೆ. ಏನ ನೆಕ್ಸ್ಟ್ ನೋಡೋಣ ಬನ್ನಿ. ಭುವನ ಸುಂದರಿ ಅಥವಾ ಮಿಸ್ ಯೂನಿವರ್ಸ್ ಪಡೆದಂತಹ ಮೊದಲ ಭಾರತೀಯ ಮಹಿಳೆ ಯಾರು? ನಿಮ್ಮ ಆಯ್ಕೆಗಳು Rita Faria, B Sushmita Sen, C Nicola Faria, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸ್ರಿ. ಓಕೆ, ಎ ಅಂತ ಕೊಡ್ತಾ ಇದ್ರಿ, ಕೆಲವರು ಬಿ ಅಂತ ಕೊಡ್ತಾ ಇದ್ರಿ, ಬಟ್ ಸರಿಯಾದ ಉತ್ತರ ಸ್ನೇಹಿತರೆ ಸುಷ್ಮಿತಾ ಸೇನ್. ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಸುಷ್ಮಿತಾ ಸೇನ್ ಏನಿದಾರಲ್ಲ, ಇವರು ಭುವನ ಸುಂದರಿ ಅಥವಾ ಮಿಸ್ ಯೂನಿವರ್ಸ್ ಅಂತ ಕರಿತೀವಿ. ಕೆಲವರು ಡೌಟ್ಸ್ ಇದೆ, ಎ ಅಂತ ಕೆಲವರು ಕೊಡ್ತಿದ್ರಿ. ರೀಟಾ ಫರಿಯಾ ಏನಿದಾರಲ್ಲ, ಇವರು ವಿಶ್ವ ಸುಂದರಿ ಅಂದ್ರೆ ಮಿಸ್ ವರ್ಲ್ಡ್. ಮಿಸ್ ವರ್ಲ್ಡ್ ಮತ್ತು Miss Universe both are different. Bhuvana Sundari ಮೊಟ್ಟ ಮೊದಲ ಭಾರತದ ಭುವನ ಸುಂದರಿಯಾಗಿ ಆಯ್ಕೆಯಾದರು ಸುಷ್ಮಿತಾ ಸೇನ್ ಅಥವಾ ಮಿಸ್ ಯೂನಿವರ್ಸ್ ಅಂತ ಕರಿತೀವಿ. ಮಿಸ್ ವರ್ಲ್ಡ್ ಅಥವಾ ವಿಶ್ವ ಸುಂದರಿ ಅಂತ ಆಯ್ಕೆಯಾದವರು ರೀಟಾ ಫರಿಯಾ ಆಗಿದ್ರು. ಇನ್ನು ಮುಂದಿನ ಪ್ರಶ್ನೆಗೆ ಬನ್ರಿ. ಹೈಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು? ಹೈಕೋರ್ಟಿನ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರಾಗಿರ್ತಾರೆ? ಆಪ್ಷನ್ ಎ ಉಷಾ ಅನಂತ ಸುಬ್ರಹ್ಮಣ್ಯಂ ಅಂತಕ್ಕಂಥವ್ರು, B Savitribai Phule, C Leela Seth, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರ ಏನಿಲ್ಲ? ಕೆಲವರು ಎ ಕೊಡ್ತಾ ಇದ್ರಿ, ಇನ್ನು ಕೆಲವರು ಸಿ ಕೊಟ್ರಿ. ಆಲ್ಮೋಸ್ಟ್ ಉತ್ತರ ಸಿ ಲೀಲಾ ಸೇಠ್ ಅಂತಕ್ಕಂಥದ್ದು ಹೇಳ್ತಿದ್ರಿ. Yes, correct. Leela Seth ಏನಿದಾರಲ್ಲ, ಇವರು ಆ ಹೈಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರಾಗಿ ಕೆಲಸ ಮಾಡಿರುವಂಥದ್ದು ಇವರ, ಓಕೆನಾ. ಇನ್ನ ಉಷಾ ಅನಂತ ಸುಬ್ರಹ್ಮಣ್ಯಂ ಅಂತಕ್ಕಂಥವ್ರು ಏನಿದಾರ, ಮೊದಲ ಮಹಿಳಾ ಬ್ಯಾಂಕಿನ ಮೊದಲ ಮಹಿಳಾ ಅಧ್ಯಕ್ಷೆ, ಮೊಟ್ಟ ಮೊದಲ ಮಹಿಳಾ ಬ್ಯಾಂಕಿನ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆ ಉಷಾ ಅನಂತ ಸುಬ್ರಹ್ಮಣ್ಯಂ ಅಂತಕ್ಕಂಥವ್ರು. ಇನ್ನು ಸಾವಿತ್ರಿಬಾಯಿ ಫುಲೆ ಏನಿದಾರಲ್ಲ, ಮಹಿಳೆಯರಿಗಾಗಿ ಪುಣೆಯಲ್ಲಿ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ತಮ್ಮ ಪತಿ ಜ್ಯೋತಿಬಾ ಫೂಲೆ ಅವರೊಂದಿಗೆ ಮೊಟ್ಟ ಮೊದಲನೇದಾಗಿ ಮಹಿಳೆಯರಿಗೋಸ್ಕರನೇ ಶಾಲೆ ತೆರೆದಿರ್ತಾರೆ. ಯಾರು? ಸಾವಿತ್ರಿಬಾಯಿ ಫೂಲೆ. ಓಕೆನಾ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿಯಾದಂತಹ ಪ್ರತಿಭಾ ಪಾಟೀಲ್ ಅವರು ಈ ಕೆಳಗಿನ ಯಾವಾಗ ಯಾವಾಗ ಅಧಿಕಾರವನ್ನ ಸ್ವೀಕರಿಸಿದ್ರು ಅಂತಕ್ಕಂಥದ್ದು. ನಿಮ್ಮ ಆಯ್ಕೆಗಳನ್ನ ಕೆಳಗಡೆ ಕಾಣ್ತಾ ಇದ್ದೀರಿ. ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರ ಏನಿಲ್ಲ?
ದೇಶದ ಮೊಟ್ಟ ಮೊದಲ ಮಹಿಳಾ ರಾಷ್ಟ್ರಪತಿ ಅಂತಂದ್ರೆ ಅದು ಪ್ರತಿಭಾ ಪಾಟೀಲ್ ಆಗಿರ್ತಾರೆ. ಮೊಟ್ಟ ಮೊದಲ ಪ್ರಧಾನಿ, ಇಲ್ಲಿ ತನಕ ಏಕೈಕ ಪ್ರಧಾನಿ, ಮಹಿಳಾ ಪ್ರಧಾನಿ ಅಂತಂದ್ರೆ ಅದು ಇಂದಿರಾ ಗಾಂಧಿ ಅವರಾಗಿರ್ತಾರೆ. ಸೊ ಇಲ್ಲಿ ಬಿ ಕೊಡ್ತಾ ಇದ್ದೀರಾ, ಓಕೆ, ಬಿ ಅಂತ ಬಹಳಷ್ಟು ಜನ ಕೊಡ್ತಾರೆ two thousand seven July seventeen ಅಂತೇಳಿ, ಬಟ್ ಡಿ ಸರಿ ಉತ್ತರ ಸ್ನೇಹಿತರೆ, ಎರಡ್ ಸಾವಿರದ ಏಳರ ಜುಲೈ ಹತ್ತೊಂಬತ್ತರಂದು ಅನ್ನುವಂಥದ್ದು ಅಲ್ವಾ ಡಿ. ಇವರು ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಹಾಗೂ ರಾಜ್ಯಸಭೆಯ ಸದಸ್ಯರು ಕೂಡ ಆಗಿದ್ರು ಅಂತಕ್ಕಂಥದ್ದು. ಕ್ಲಿಯರ್? ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಏಷ್ಯನ್ ಗೇಮ್ಸ್ ನಲ್ಲಿ ಪದಕ ಪಡೆದಂತಹ ಮೊದಲ ಮಹಿಳೆ ಯಾರು? ಏಷ್ಯನ್ ಗೇಮ್ಸ್ ನಲ್ಲಿ ಪದಕ ಪಡೆದಂತಹ ಮೊಟ್ಟ ಮೊದಲ ಮಹಿಳೆ ಯಾರು? ನಿಮ್ಮ ಆಯ್ಕೆ ಯಾವುದು? Option A Bachendri Pal, B Aarti Saha, C Kamaljit Sandhu, D ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಆಯ್ಕೆ ಯಾವ್ದಾಗಿರ್ತದೆ? ಬಿ ಕೊಡ್ತಾ ಇದ್ರಿ, ಕೆಲವರು ಸಿ ಕೊಡ್ತಾ ಇದ್ರಿ. ಸಿ ಸರಿಯಾದ ಉತ್ತರ ಸ್ನೇಹಿತರೆ, ಕಮಲ್ಜಿತ್ ಸಂಧು ಎಂತಕ್ಕಂಥವ್ರು ಏಷ್ಯನ್ ಗೇಮ್ಸ್ ನಲ್ಲಿ ಮೊಟ್ಟ ಮೊದಲನೇದಾಗಿ ಆ ಒಂದು ಪದಕ ಪಡೆದಂತಹ ಮಹಿಳೆ. ಇನ್ನು ಬಚೇಂದ್ರಿ ಪಾಲ್ ಏನಿದಾರಲ್ಲ, ಮೌಂಟ್ ಎವರೆಸ್ಟ್ ಅನ್ನ ಏರಿದಂತಹ ಮೊಟ್ಟ ಮೊದಲ ಮಹಿಳೆ ಯಾರು? ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ಇನ್ನು ಮೊಟ್ಟ ಮೊದಲ ಮಹಿಳೆ ಅಂತ ಹೇಳ್ತೀವಿ ಕಡಲ್ಗಾಲುವೆ. ಇನ್ನ ಮುಂದಿನ ಪ್ರಶ್ನೆಗೆ ಬನ್ರಿ. ಪೈಲಟ್ ಆಗಿ ಕಾರ್ಯನಿರ್ವಹಿಸಿದಂತಹ ಮೊದಲ ಭಾರತೀಯ ಮಹಿಳೆ ಯಾರು? ಪೈಲಟ್ ಆಗಿ ಕಾರ್ಯನಿರ್ವಹಿಸಿದಂತಹ ಮೊದಲ ಭಾರತೀಯ ಮಹಿಳೆ ಯಾರಾಗಿರ್ತಾರೆ? Option A Shanti Tigga, B Asima Chatterjee, C Durga Banerjee, D ಈ ಮೇಲಿನ ಯಾರು ಅಲ್ಲ. ನಿಮ್ಮ ಉತ್ತರ ಯಾವ್ದಿಲ್ಲಿ? ಎಸ್ ಅಶ್ವಿನಿ ಅವರೇ, ಇಂಗ್ಲಿಷ್ ಕಡಲ್ಗಾಲುವೆ ಅಂತ ಬರ್ತದನ್ನು ದಾಟಿದಂತಹ, ಅದನ್ನ ಈಜಿದಂತಹ ಮೊಟ್ಟ ಮೊದಲ ಮಹಿಳೆ ಆರತಿ ಸಹ ಆಗಿರ್ತಾರೆ, ಭಾರತೀಯ ಮಹಿಳೆ. ಇನ್ನು ಇಲ್ಲಿ ಪೈಲಟ್ ಆಗಿ ಕಾರ್ಯನಿರ್ವಹಿಸಿದಂತಹ ಮೊಟ್ಟ ಮೊದಲ ಭಾರತೀಯ ಮಹಿಳೆ ದುರ್ಗಾ ಬ್ಯಾನರ್ಜಿ ಆಗಿದ್ದಾರೆ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ಹ್ಮ್ ಆ ಶಾಂತಿ ಟಿಗ್ಗಾ ಏನಿದಾರಲ್ಲ, ಟೆರಿಟರಿ ಅನ್ನುವಂಥ ಆರ್ಮಿಯಲ್ಲಿ, ಟೆರಿಟರಿ ಆರ್ಮಿಯಲ್ಲಿ ಜವಾನ್ರಾಗಿ ಸೇರ್ಪಡೆಗೊಂಡಂತಹ ಮೊದಲ ಭಾರತೀಯ ಮಹಿಳೆ. ಅಂದ್ರೆ ಆರ್ಮಿ ಒಳಗಡೆ ಸೇರ್ಪಡೆಗೊಂಡಂತಹ ಮೊದಲ ಮಹಿಳೆ ಯಾರು? ಶಾಂತಿ ಟಿಗ್ಗಾ ಆಗಿರ್ತಾರೆ. ಪೈಲಟ್ ಆಗಿ ಕಾರ್ಯನಿರ್ವಹಿಸಿದ ಮಹಿಳೆ ದುರ್ಗಾ ಬ್ಯಾನರ್ಜಿ. ಇನ್ನ ಭಾರತೀಯ ವಿಶ್ವವಿದ್ಯಾಲಯದಿಂದ ವಿಜ್ಞಾನದಲ್ಲಿ ಡಾಕ್ಟರೇಟ್ ಪದವಿ ಪಡೆದಂತಹ ಮೊಟ್ಟ ಮೊದಲ ಮಹಿಳೆ ಆಸಿಮಾ ಚಟರ್ಜಿ. ಓಕೆನಾ? ವಿಜ್ಞಾನದಲ್ಲಿ ಡಾಕ್ಟರೇಟ್ ಪದವಿ ಪಡೆದಂತಹ ಮೊಟ್ಟ ಮೊದಲ ಮಹಿಳೆ ಆಸಿಮಾ ಚಟರ್ಜಿ ಆಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಭಾರತೀಯ ಸೇನೆಗೆ ಮೊದಲ ಮಹಿಳಾ ಕೆಡೆಟ್ ಆಗಿ ನೇಮಕಗೊಂಡಂತವರು ಯಾರು? ನಿಮ್ಮ ಆಯ್ಕೆಗಳು Priya Jhingan, B Tanushree Parikh, C Priyanka Ayan, ಇನ್ನು ಡಿ ಈ ಮೇಲಿನ ಯಾರು ಅಲ್ಲ. ನಿಮ್ಮ ಉತ್ತರ ಯಾವುದು ಸ್ನೇಹಿತರಲ್ಲಿ?
ನಿಮ್ಮ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು. ಭಾರತೀಯ ಸೇನೆಗೆ ಮೊದಲ ಮಹಿಳಾ ಕೆಡೆಟ್ ಆಗಿ ನೇಮಕಗೊಂಡಂತಹ ಮಹಿಳೆ ಯಾರು? ಸಿ ಕೊಡ್ತಾ ಇದ್ರಿ. ಮಸರತ್ ಅವರೇ, ಅನ್ಅಕಾಡೆಮಿ ಫ್ರೀ ಕ್ಲಾಸ್ಗಳು ಇದಾವೆ. ಸ್ಪೆಷಲ್ ಕ್ಲಾಸ್ ಅಂತ ಏನ್ ಕರಿತೀವಿ? ಸ್ಪೆಷಲ್ ಕ್ಲಾಸ್ಗಳು ಏನಂತ ಕರಿತೀವಿ? ಅವು ಫ್ರೀ ಕ್ಲಾಸ್ ಆಗಿರ್ತವೆ. ಇನ್ನು ಯೂಟ್ಯೂಬಲ್ಲೂ ಕೂಡ ನೀವು ಎಲ್ಲವೂ ಫ್ರೀ ಪಡ್ಕೋಬಹುದು, ಅನ್ಅಕಾಡೆಮಿ ಯೂಟ್ಯೂಬಲ್ಲಿ ಕೂಡ. ಪ್ಲಸ್ ಅಂತ ಏನ್ ಕರಿತೀವಿ? That is subscription based class. Okay, ಹೇಗೆ ಜಾಯಿನ್ ಆಗೋದು ಅದ್ರ ಬಗ್ಗೆ ನಂಗೆ ನಾನು ಮಾಹಿತಿ ಕೊಡ್ತೀನಿ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸಿ ಅಂತ ಹೇಳ್ತಿದ್ರಿ, ಪ್ರಿಯಾಂಕಾ ಎನ್ ಅಂತೇಳಿ. ತಪ್ಪು, ಯಾಕಂದ್ರೆ ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು, ಪ್ರಿಯಾ ಜಿಂಗಾನ್. ಪ್ರಿಯಾ ಜಿಂಗಾನ್ ಅವರು ಭಾರತೀಯ ಸೇನೆಗೆ ಸೇರಿದಂತಹ ಮೊದಲ ಮಹಿಳಾ ಕೆಡೆಟ್ ಆಗಿರ್ತಾರೆ. ಇನ್ನು ತನುಶ್ರೀ ಫರೀಕ್ ಏನಿದಾರಲ್ಲ, ಗಡಿ ಭದ್ರತಾ ಪಡೆಯಲ್ಲಿ ನಿಗ್ರಹ ದಳದ ಅಧಿಕಾರಿಯಾಗಿ ಸೇರ್ಪಡೆಗೊಂಡಂತಹ ಮೊದಲ ಭಾರತೀಯ ಮಹಿಳೆ ಯಾರು? ತನುಶ್ರೀ ಪರೀಖ್. ಪ್ರಿಯಾಂಕಾ ಎನ್ ಏನಿದಾರಲ್ಲ, ಇವರು ನಮ್ಮ ಮೆಟ್ರೋ, ಬೆಂಗಳೂರಿನಲ್ಲಿ ಕಂಡುಬರುವಂತಹ ನಮ್ಮ ಮೆಟ್ರೋದ ಮೊದಲ ಮಹಿಳಾ ಚಾಲಕರು ಇವರು. ಮಹಿಳಾ ಚಾಲಕರು ಮೊಟ್ಟ ಮೊದಲನೇ ಮಹಿಳಾ ಚಾಲಕರಾಗಿ ಉದ್ಘಾಟನೆ ಮಾಡ್ತಾರೆ, ರೈಲಿನ ಚಾಲನೆಯನ್ನು ಕೂಡ ನಡೆಸ್ತಾರೆ ಅಂತಕ್ಕದ್ದು. ಪ್ರಿಯಾಂಕಾ ಎನ್ ನಮ್ಮ ಒಂದು ಬೆಂಗಳೂರಿನ ನಮ್ಮ ಮೆಟ್ರೋದ ಮೊಟ್ಟ ಮೊದಲ ಮಹಿಳಾ ಚಾಲಕರು. ಓಕೆ, ನೆಕ್ಸ್ಟ್, ಭಾರತೀಯ ಸೇನೆಯಲ್ಲಿ ಶೌರ್ಯ ಪ್ರಶಸ್ತಿಯನ್ನ ಪಡೆದಂತಹ ಮೊದಲ ಮಹಿಳೆ ಯಾರು? ಭಾರತೀಯ ಸೇನೆಯಲ್ಲಿ ಶೌರ್ಯ ಪ್ರಶಸ್ತಿ ಪಡೆದಂತಹ ಮೊದಲ ಮಹಿಳೆ ಯಾರು? Option A Zeenat Aman, B Mithali Madhumati, C Reena Kaushal Dharm Saktu, D ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರ ಯಾವುದು? ಭಾರತೀಯ ಸೇನೆಯಲ್ಲಿ ಶೌರ್ಯ ಪ್ರಶಸ್ತಿಯನ್ನ ಪಡೆದಂತಹ ಮೊಟ್ಟ ಮೊದಲ ನಮ್ಮ ಭಾರತೀಯ ಮಹಿಳೆ ಅಂತಂದ್ರೆ ಮಿಥಾಲಿ ಮಧುಮತಿ ಆಗಿರ್ತಾರೆ ಸ್ನೇಹಿತರೆ. ಮಿಥಾಲಿ ಮಧುಮತಿ ಸರಿಯಾದ ಉತ್ತರವಾಗಿತ್ತು. ಇನ್ನು ಜೀನಾತ್ ಅಮಾನ್ ಏನಿದಾರ, ಮಿಸ್ ಏಷ್ಯಾ ಪೆಸಿಫಿಕ್ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಮೊದಲ ಭಾರತೀಯ ಮಹಿಳೆ ಮಿಸ್ ಏಷ್ಯಾ ಪೆಸಿಫಿಕ್ ಸ್ಪರ್ಧೆಯಲ್ಲಿ. ಇನ್ನು ರೀಶ್ ರೀನಾ ಕೌಶಲ್ ಧರ್ಮ್ ಸಕ್ತು ಏನಿದ್ದಾರೆ, ದಕ್ಷಿಣ ಧ್ರುವವನ್ನ ತಲುಪಿದಂತಹ ಮೊದಲ ಭಾರತೀಯ ಮಹಿಳೆ. ಭೂಮಿಯ ಉತ್ತರ ಧ್ರುವ ದಕ್ಷಿಣ ಧ್ರುವಗಳೇನ್ ಬರ್ತವೆ, ಆ ಒಂದು ಭೂಮಿಯ ದಕ್ಷಿಣ ಧ್ರುವವನ್ನ ಮೊಟ್ಟ ಮೊದಲನೇ ಬಾರಿಗೆ ತಲುಪಿದಂತಹ ಭಾರತೀಯ ಮಹಿಳೆ ಅಂದ್ರೆ ರೀನಾ ಕೌಶಲ್ ಧರ್ಮ್ ಸಕ್ತು ಆಗಿರ್ತಾರೆ. ಕೊನೆ ಪ್ರಶ್ನೆ ಸ್ನೇಹಿತರೆ, ಒಲಿಂಪಿಕ್ನಲ್ಲಿ ಪದಕ ಪಡೆದ ಮೊದಲ ಮಹಿಳಾ ಆಟಗಾರ್ತಿ ಯಾರು? ಒಲಿಂಪಿಕ್ನಲ್ಲಿ ಪದಕ ಪಡೆದ ಮೊದಲ ಮಹಿಳಾ ಆಟಗಾರ್ತಿ ಯಾರಾಗಿರ್ತಾರೆ? Option A V S Ramadevi, B Karnam Malleswari, C Benu Jaffaine, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಉತ್ತರ ಯಾವುದಿಲ್ಲ?
ಮಂಜುನಾಥ್ ಅವರ ಹೆಣ್ಮಕ್ಳ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರಿ. ಸೊ ಇರ್ಲಿ, ಕ್ವಶನ್ಸ್ ಕೇಳಬಹುದು. ಹಾಗಾಗಿ ಸೊ ಮುಖ್ಯವಾಗಿ ಹೆಣ್ಮಕ್ಳ ಬಗ್ಗೆನೆ ಮೊದಲು ಮೊದಲಿಗರ ಬಗ್ಗೆ ಬಹಳ ಕೇಳ್ತಿರ್ತಾನೆ. ಹಾಗಾಗಿ ಸೊ ಆಲ್ಮೋಸ್ಟ್ ಬಿ ಅಂತ ಹೇಳ್ತಿದ್ರಿ, Karnam Malleswari, option B is the correct answer ಸ್ನೇಹಿತರೆ. ಓಕೆ, ಎರಡ್ ಸಾವಿರದ ಏಳರಲ್ಲಿ ಸಿಡ್ನಿ ಒಲಿಂಪಿಕ್ಸ್ ನಲ್ಲಿ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಕರ್ಣಂ ಮಲ್ಲೇಶ್ವರಿ ಅವರು ಏನ್ ಮಾಡಿರ್ತಾರೆ, ಪದಕವನ್ನ ಪಡ್ಕೊಂಡಿದ್ರು ಎನ್ನುವಂಥದ್ದು, ಕಂಚಿನ ಪದಕ. ಇನ್ನ ವಿ ಎಸ್ ರಮಾದೇವಿ ಕೇಂದ್ರೀಯ ಚುನಾವಣಾ ಆಯೋಗದ ಮೊದಲ ಮಹಿಳೆ ಮಹಿಳಾ ಅಧ್ಯಕ್ಷರಾಗಿರ್ತಾರೆ. ಕೇಂದ್ರ ಚುನಾವಣಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷ ಆಗಿರ್ತಾರೆ ವಿ ಎಸ್ ರಮಾದೇವಿ ಅಂತಕ್ಕಂಥವ್ರು. ಇವನ್ ನಮ್ಮ ಕರ್ನಾಟಕದ ಮೊದಲ ರಾಜ್ಯಪಾಲೆ ಕೂಡ ಅಂತ ಹೇಳ್ತೀವಿ ಅಲ್ವಾ. ಇನ್ನ ಬೆನು ಜಫೈನೆ ಬೆನು ಜಫೈನೆ ಏನಿದ್ರಲ್ಲ ಮೊದಲ ಸಂಪೂರ್ಣ ಅಂದೆ ಮೊದಲ ಸಂಪೂರ್ಣ ಅಂದೆ ಆಗಿರ್ತಾರೆ. ಆ ಅಂದೆ ಆಗಿದ್ದು I F S ಅಧಿಕಾರಿಣಿ ಕೂಡ ಹೌದು. I F S ಅಂದ್ರೇನು? ವಿದೇಶಾಂಗ ಸೇವೆಯ ಅಧಿಕಾರಿ ಅನ್ನುವಂಥದ್ದು. ಅಧಿಕಾರಿ, ಅಧಿಕಾರಿಣಿ, ಅಧಿಕಾರಿ ಪುಲ್ಲಿಂಗ ರೂಪ, ಅಧಿಕಾರಿಣಿ ಸ್ತ್ರೀಲಿಂಗ ರೂಪವಾಗಿರ್ತದೆ. ಓಕೆ, ಸೊ ಇದಿಷ್ಟು ಏನಪ್ಪಾ ಅಂದ್ರೆ ಮುಖ್ಯವಾಗಿ ಭಾರತದ ಮೊದಲ ಮಹಿಳೆಯರು ಅಂತಕ್ಕಂತಹ ಒಂದು ಟಾಪಿಕ್ ಮೇಲೆ ಇರುವಂತಹ ಪ್ರಶ್ನೆಗಳಾಗಿತ್ತು. ಇದು ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ತಿಳ್ಕೊಂತೀನಿ. ಸೊ ನನ್ನ ತರಗತಿಗಳ ಟೈಮಿಂಗ್ ನಾನು ಹೇಳ್ತೀನಿ, ನೀವು ಕೂಡ ಅನ್ಅಕಾಡೆಮಿಯಲ್ಲಿ ಟಾಪ್ ಎಜುಕೇಟರ್ಸ್, ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬೋದು. ನನ್ನ ಪ್ಲಸ್ ತರಗತಿ ಏಳು ಗಂಟೆಗೆ ಇರುತ್ತೆ ಪ್ರತಿ ರಾತ್ರಿ. ಇದು ಯಾರು ಸಬ್ಸ್ಕ್ರಿಪ್ಷನ್ ಪಡ್ಕೊಂಡಿರ್ತೀರಿ ಅವ್ರಿಗಿರುತ್ತೆ. ಇನ್ನು ಸ್ಪೆಷಲ್ ಕ್ಲಾಸ್, ಇದು ಫ್ರೀ ಕ್ಲಾಸ್ ಸ್ನೇಹಿತರೆ, ಸ್ಪೆಷಲ್ ಕ್ಲಾಸ್ ಫ್ರೀ ಕ್ಲಾಸ್ ಆಗಿರುತ್ತೆ, ಐದು ಮೂವತ್ತಕ್ಕಿರುತ್ತೆ ಪ್ರತಿ ದಿವಸ. ಇನ್ನು ಯೂಟ್ಯೂಬ್ ಕ್ಲಾಸ್ಗಳು ಒಂಬತ್ತು ಹದಿನೈದಕ್ಕೆ ರಾತ್ರಿ ಎಲ್ಲಿ ನನ್ನ ಚಾನಲಲ್ಲಿ, ಎಂಟು ಮೂವತ್ತಕ್ಕೆ ಅನ್ಅಕಾಡೆಮಿ ಯೂಟ್ಯೂಬ್ ಚಾನಲಲ್ಲಿ, ಇನ್ನು ಬೆಳಿಗ್ಗೆ ಏಳು ಮೂವತ್ತಕ್ಕೆ ನನ್ನ ಚಾನಲಲ್ಲಿ ಇರ್ತದೆ. ಇವತ್ತು ಮಾತ್ರ ಕ್ವಶನ್ ಕಡಿಮೆ, ನಾಳೆ ಮತ್ತೆ ಜಾಸ್ತಿ ಮಾಡ್ತೀನಿ. ಇನ್ನು ಫಿಫ್ಟೀನ್ ಕ್ವಶನ್ಸು. ಇನ್ನು ಅನ್ಅಕಾಡೆಮಿ ಜಾಯ್ನ್ ಆಗೋದ್ರಿಂದ ಎಲ್ಲ ಫೀಚರ್ಸ್ಗಳನ್ನು ಪಡ್ಕೋಬಹುದು. ಓಕೆ, ಇನ್ನು ಜಾಯ್ನ್ ಆಗೋದು ಹೇಗೆ? ಸೊ ಇಲ್ಲಿ ಅನ್ಅಕಾಡೆಮಿಯಲ್ಲಿ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ಕರ್ನಾಟಕ ಪಿ ಎಸ್ ಸಿ ಇರಬೇಕು, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ಥರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಡ್ರಿ, ಅಪ್ಲೈ ಬಟನ್ ಕೊಡ್ರಿ. ನಂತರದಲ್ಲಿ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಒತ್ಕೊಳ್ಳಿ ಸ್ನೇಹಿತರೆ. ಓಕೆ, ಇನ್ನು ಪ್ರೊಸೀಡ್ ಟು ಪೇ ಅಂತ ಕೊಡ್ರಿ. ಅಮೌಂಟ್ ಕಾಣಿಸುತ್ತಾ ಕೆಳಗಡೆ ರಿಡೀಮ್ ಅಂತ ಇರುತ್ತೆ, ರಿಡೀಮ್ ಮಾಡಿ. ಏನಾಗತ್ತೆ, ಡೆಬಿಟ್ ಕ್ರೆಡಿಟ್ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ಅಂತ ಇರುತ್ತೆ, ಅದನ್ನ ಒತ್ಕೊಂಡಾಗ ಈ ತರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದು ಇ ಎಂ ಐ ಮೂಲಕ ನೀವು ಜಾಯಿನ್ ಆಗ್ಬೇಕಂತಂದ್ರೆ ಕ್ರೆಡಿಟ್ ಕಾರ್ಡು ಅಥವಾ H D F C debit card ಇರಬೇಕು, ಇಲ್ಲಾಂದ್ರೆ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯಿನ್ ಆಗಬಹುದು. So daily T twenty championship ಮರಿದೆ twenty questions ಇರುತ್ತೆ, ಅದನ್ನು ಉಪಯೋಗ ತೆಗೆದುಕೊಳ್ಳ್ರಿ. ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ಇರುತ್ತೆ, ಅದನ್ನ ಮಿಸ್ ಮಾಡಬೇಡ್ರಿ. ಇನ್ನು ನಿಮಗೇನಾದ್ರು ಡೌಟ್ಸ್ಗಳು ಇದ್ದು ಅಂದರೆ seven zero one nine eight two zero eight seven zero ಇದಕ್ಕೆ ವಾಟ್ಸಪ್ ಕೂಡ ಮಾಡಬಹುದು ಅಥವಾ ಕರೆ ಕೂಡ ಮಾಡಿ, ನಾನು ನಿಮಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತಿರ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ, ಸೆವೆನ್ ತರ್ಟಿ ಎ ಎಮ್.